ಸ್ವಲ್ಪ ಕಡಿಮೆ ಮಾಡ್ಕೊ, ನಾ ಹೆಂಗ ಬೇಕಾದಂಗ ಇಟ್ಟುಕೊಂಡಿರ್ತೀನಿ.
ಹೌದಾ?
ಅಕ್ಕಿದ ಬಂದ್ ಮಾಡ ನಂದಲ್ಲ ನನ್ನ ಹಾಟೆ. ಈ ಮಕ್ಕನ ಮಕ್ಕ ನೀನ್ ನಾವು ಅಕ್ಕ ಅಂದೆ.
ಏ ಅಕ್ಕ ಅಂದ್ರೆ ನಮಗೆ ಕಿವಿ ಕೇಳಂಗಿಲ್ಲ.
ಹ್ಞೂ ನಾವು ನಾ ಅಂದ್ರ ಏಯ್ ಆ ಕಡೆ ಸರಿ,
ಏ ಮಾವ ಇಲ್ಲ, ನಾ ಇಲ್ಲ ಬರ್ತೇನೆ.
ಆ ಕಡೆ ಸರಿ ಬೇ, ಆ ಕಡೆ ಸರಿ ನಿಮ್ಮ ಮೌನ.
ಇಲ್ಲ ಇಲ್ಲೇ ಇರ್ತೀನಿ. ಏ ಇಲ್ಲೇ ಇರ್ತೀನಿ ಮೌನ.
ಹಿಂಗ ಸರ್ ನಿಂತ ಈಗ ಮುಟ್ಟ.
ಹಾ ಹಂಗ ಸರ್.
ಇನ್ನೊಂದ್ಸಲ
ಏ ಮಾ ಏನಾತು?
ಕುದುರೆ ಜಡ್ಡು ಬರುತ್ತೆ ನಮಗ ಅವಾಗ ಅವಾಗ ಹೀಟ್ ಇರುತ್ತಿಲ್ಲ ಮನುಷ್ಯ.
ಹೌದಾ?
ಯಾರಿಗೆ ಹುಟ್ಟಿ?
ನೀ ಯಾರು ಗುಟ್ಟಿ?
ನೀ ಯಾರಿಗೆ ಹುಟ್ಟಿ?
ಏ ನೀ ಯಾರು ಗುಟ್ಟಿ? ಪಿತ್ರಿ ಪಿಲಿ ಮಗನ ನೀ ಯಾರು ಗುಟ್ಟಿ ಹೇಳ?
ನಾನ್ ನಿನಗೆ ಹುಟ್ಟಿನಿ ಬಾ.
ನಾ ನಿಮ್ಮ ಅಪ್ಪನ ಗುಟ್ಟಿನಿ ಬಾ.
ಆಯ್ ನವನ್ ಗಣ ತಿಂಡಿ ಅಥವಾ ತಮ್ಮ. ಈಗೀಗ ನಾ ಹುಟ್ಟಿ, ಈಗೀಗ ನಮ್ಮ ಅಪ್ಪ ಹುಟ್ಟಿಳ ಮಾಮ. ಏ ಚಪ್ಪಾಳೆ ಹೊಡ್ರ, ಆಟ ಹೊಡ್ರ. ನನ್ನ ಬಾಯಿ ಸುದ್ದಿಲ್ಲ.
ಏ ಮಾವ, ಇವ ಮಗ ಅಲ್ಲ,
ಏಯ್ ಯಾರು ಅನ್ನಂಗಿಲ್ಲ.
ಇವ ಮಗ ಅಲ್ಲ,
ಈಕಿ ಮಗಳಲ್ಲ
ನಮ್ಮ ಮಾವನ ಮಗಳು
ಅವ್ರ ಅಂದ್ರ
ಅಂತಾರ.
ಈಕಿ ಮಗಳಲ್ಲ. ಹೌದು, First prize sir, first gift ಸಿಕ್ಕಿದೆ.
ಏ ಅವ ಒಬ್ಬ ಅಲ್ಲಿಂದ ನೋಡು, ನಮ್ಮ ಮಾವನ ಮಗಳಂತಾರ ನಮ್ಮ ಮಾವಗಳು.
I love you ತಂಗಿ.
ಹಾ
ಸಾವಿರಾರು ಕುರಿಗಳು ಇರ್ತಾವ, ಕುರಿಯೊಳಗೆ ಒಂದೇ ಟಗರ್ ಇರುತ್ತ, ಅದು ಇದೇ ಟಗರ.
ಹಾ ಹಾ. ಏ ಅದೊಂದೇ ಅಲ್ಲ ಟಗರು ನೋಡ, ಎಷ್ಟು ಮಂದಿ ಕುಂತಾರ ಟಗರು. ಏನ ಅದೊಂದೇ ಮಂದಿ ಏನ ಕುಂತಿರೋದು ಟಗರು?
ನನಗೆ ಹೇಸಿಗಿಲ್ಲ, ನಿಮಗೆ ನಾಚಿಕಿಲ್ಲ. ನನ್ನ ಆಟಗಳು ಚಪ್ಪಾಳೆ ಹಿಡ್ರಿ ಅಪ್ಪಗೊಳ್ರೆ.
ಏ ಮಾವಗಳ ಏನಂದ ನೋಡ, ಅದ್ ನೋಡ, ಬೇಡ ನೋಡ, ನಾನು ಹೊಡೆದು ಕಳ್ಸ್ಬಿಡ್ತಾನ. ಆ ಒಬ್ಬ ಮಾತ್ರ ಟಗರು ಅಂತ ಅವೆಲ್ಲ ಹೆಣ್ಣು ಕುರಿಗಳೇ ನಾವು ನಿನ್ನ ಹೇಳಂಗ ಮಕ್ಳು ಆಗ್ತಾರೆ.
ನಾ ಅದು ನಂದು ಈಕೆ ಅನ್ನಕತ್ತ ತಮ್ಮ ಈಕೆ.
ಮತ್ತ ಏ ಮಾವ ಇವಾಗ ಅಂದಿರಲ್ಲ ಇವ ಅಷ್ಟು ಜನ ಕುರಿಯಾಗ ಒಂದೇ ಟಗರುತ್ತ.
ಏ ತಪ್ಪು ನಂದ ಈಕಿದ ಮಾಮ.
ಮಾವ ಹೇಳಮ್ಮ, ಕರೆ ಹೇಳಮ್ಮ. ಹಾ ಏನ್ ನಮ್ಮ ಮಾವಗಳ ನಕಲಿ ಮಾಡಕತ್ತೀನ ನೀನು?
ಏನ್ ಮಾವ ಮಾವ ಅಂತ ಮೈ ಮೇಲೆ ಬರಕತ್ತಿ, ಆ ಮೂಗ್ ಮೇಲೆ ಗುದ್ರು ನಿಮ್ಮ ಮೌನ್ ಎರಡು ಬಟ್ಲು ರಗತ್ ಬರುತ್ತೆ ನೋಡ.
ಏ ನಾ ಹೊಡೆದ ಅಂದ್ರೆ ನೀ ಇಲ್ಲಿರಂಗಿಲ್ಲ, ರಾಯಬಾಗ್ದಾಗ ಕುತ್ಕೊಂಡು ಕಪ್ ಕಡಿಬೇಕಾ?
ಈಗ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.
ಹಾ
ನೀ ಈ ಡೈಲಾಗ್ ನಗಂಗಿಲ್ಲ, ಇನ್ನೊಂದು ಪಂಚ್ ಹೊಡಿತೀನಿ. ಈ ಒಂದು ಅದ ನಮ್ಮ ಆನಂದ.
ಯಾವ ಪಂಚ ನಾನು ಕೇಳ್ಬೇಕು. ಹೌದಾ? ಓ ನಮ್ಮ ರಾಜು ಸರ್ ತಾಳಿಕೋಟಿ. ಹಾ ಕರ್ಕೊಂಬಂದ್.
ಈ ಒಂದು ಉತ್ತರ ಕರ್ನಾಟಕದ ಈ ಒಂದು ವೇದಿಕೆ ಮೇಲೆ ಅಸಲಿಯ ಕುಡುಕ ರಾಜು ತಾಳಿಕೋಟೆ ಬಂದ್ರೆ ಹೆಂಗ ಮಾತಾಡ್ತಾರ, ಏನು ಮಾತಾಡ್ತಾರ, ಅವರು ಪ್ರತಿದಿನ ತಿಳ್ಕೊಂಡ್ ಬರ್ತೀನಿ. ಅವ್ರ ತರ ನಿಮಗೆ ದನಿ ಕೇಳ್ರೆ ಚಪ್ಪಾಳೆ ಹೊಡ್ರಿ ಅಂತ ನನಗೆ ಅನ್ಸೋ ಮಟ್ಟಿಗೆ ಚಪ್ಪಾಳೆ ಹೊಡೆಯಂಗಿಲ್ಲ, ನಂಗೆ ಗೊತ್ತಿತ್ತು ಅವ್ರು.
ಏ ಇಲ್ಲ ಇವತ್ತು
ಯಾಕನ್ನ ಇಷ್ಟ ಡೈಲಾಗ್ ನಿಜ ಹೇಳ್ತೇನೆ, ನನಗೆ ಬಾಳ ಬೋರಿಂಗ್ ಅನ್ಸುತ್ತೆ ಕಾರ್ಯಕ್ರಮ. ಡ್ಯಾನ್ಸರ್ಗಳು ಅಂದ್ರ ಏನು ಮಾರ ಕುಂತಾರ ಕುಂತಾರ ದೇವ್ರ ಕೂಡ ಕಲ್ಲು ಕೂತಂಗಿರ್ತಾರ.
ಅಲ್ಲ ಎದಕ್ಕಾರ ಮಾವುಗಳಂದ್ರ ಮಧ್ಯೆ ಕಟ್ಟಾಕ್ಬಿಟ್ಟಾರ. ಕಟ್ಟೆ ಹೊಡೆದ್ ನೋಡ, ನೀನ್ ಹೊಟ್ಟೆ ಹೊಡೆದಾಕ್ತಾರ.
ಅಲ್ಲ ಕಟ್ಟೆ ಹೊಡಿ ಕಟ್ಟೆ ಹೊಡಿಲಿಕ್ಕೆ ಆ ದೂರದ ಚಪ್ಪಾಳೆ ಹೊಡಕ್ಕೆ ಏನಾಗತ್ತ?
ಹತ್ರ ಇಲ್ಲಲ್ಲ, ದೂರ ಕುಂತಾರಲ್ಲ, ಅದಕ್ಕ
ಸುಮ್ನೆ ಈಕೆ ಬಂದು ನಾಲ್ಕು ಮಂದಿ ಬಂದು ಈಕೆ ತಲೆ ಮೇಲೆ ಕುಂದ್ರು,
ಕೂತ್ರು ಮಾವ ಇಲ್ಲಿ ಕೂತ್ರು ಬರ.
ನಾ ಕುಂದ್ರಕ್ ರೆಡಿ.
ನೀನ ನೋಡ್, ನಮ್ಮ ಮಾವ ಕಟ್ಗೆ ತಗೊಂಡ್ ಬರ್ತಾನ.
ಸುಮ್ಕಂದ್ರ ನಿಮ್ ಅವ್ವ
ಏ
ಓಕೆ, ರಾಜು ತಳಿಕೋಟೆ ಒಂದು ಡೈಲಾಗ್ ಹೊಡಿತೀನಿ.
ಓಕೆ, ಬರ್ಲಿ ಚಪ್ಪಾಳೆ.
ರಾಜು ತಳಿಕೋಟೆ ಮಮ್ಮಿಕರು ತಗೊಂಡ್ಬರ್ತೀನಿ, ಅವ್ರ ನಿಮ್ಗೆ ವಾಯ್ಸ್ ಕೇಳ್ರೆ ಚಪ್ಪಾಳೆ ಹೊಡ್ರಿ ಇಲ್ಲ ಅಂತಲ್ಲ ಹೇಳ್ತಾ. ಓಕೆ, ರೆಡಿನಾ?
ಓಹೋ ನಮಸ್ಕಾರ ಬಾ ನಮ್ಮ ಕೊಡಕ್ ಮೊಮ್ಮಗಳು ಹೆಂಗಿದ್ರು ಕೈಗೊಳ್ರಿ ಈಗರ ಚಪ್ಪಲ್ ಇಡ್ರಿ ಮಾಮ.
ಏ ಹೊಡಿಯ ಟಗ್ರೆ, ಹೊಡಿ ಟಗ್ರೆ ಅಂತಾನ ಹೊಡಿ.
ನನಗ ಹೊಯ್ಕೊಂಡ್ರ ಹಿಂಗ ಬಾಗ ಹಂಗ ಬಂದ್ರ ರಮರಕ್ಕಿಂದ ನಾವು ಕುಡ್ದ ನಾವು ಗಟ್ರ ದಂಡೆ ಬಿತ್ತು ನಿಂತ ಲಬ್ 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 ಹೊಯ್ಕೊಂಡ್ರ ಯಾರು ಬರಂಗಿಲ್ಲ ಹೋಗಾಗ. ಹಂಗಪ್ಪ ನಾವು ಗುಡಿಯವ್ರ ನಡೆ ನೋಡು ತಮ್ಮ, ಸರ್ಕಾರ ನಡೆದ ಯಾರಿಂದ? ನಮ್ಮಂತ ಕುಡುಕರಿಂದ. ಇವ್ರವ್ರ ಇವ್ರಿಗೆ ಬಸ್ ಫ್ರೀ ಮಾಡಿ ಇವ್ರ ಸರ್ವ್ ಮಾಡಿದ್ರೆ ಏ ಇದರ ಅಜ್ಜನ ಸೀಟ, ನಿಮ್ಮ ಐ ಸೀಟಲ್ಲೇ, ನಿಮ್ಮ ಅವ್ ನಿಮ್ಮ ಅಜ್ಜನ ಸೀಟ, I ಸೀಟ, ನಾವಿದ್ದಾಗ ನೀವು ಬಂದಿರೋ ನಿಮ್ಮ ಅವನು ಎದ ಕುಟ್ರಿ ಎದ ಕುಟ್ರಿ ಹಂಗಂತೇವ ಮಮ್ಮ. ಹೊಟ್ಟೆ ಚಪ್ಪಾಳೆ. ನಾವ್ ಯಾಗ ಬಂದ್ರ ನಮ್ಮರಗಿಂದ ಅದೇ ಅಂತಾರಲ್ಲ, ಎದ್ದೇಳು ಎದ್ದೇಳು ಗುರಿ ಮುಟ್ಟತನಕ ನೆಲ ಅಂದಾಗ ಇವ್ರವ್ರ ಹಸು ಮಂದಿ ಎತ್ತರ ನೋಡ್ಲಿ ಸೆಗಣೆ ಹುಳ ಇದ್ದಂಗ ಕೂದು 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 ಎದ್ದ ಏನ್ ಡಬ್ಬಾಕಿ ರೋಮಂಗಿನ ಮಗರ್ರಲೇ. ಯಾಗ ಬಂದ್ರ ನಮ್ಮ ರೊಕ್ಕ ಸರ್ಕಾರದಿಂದ ಬಂದ ಕುಡುಕರು ನಾವು ಕುಡುಕರು ಅಂತ ವೋಟಿಂಗ್ ಮಾಡಿ ಕೇರಿ ಅವ್ರವ್ರ ನಾವು ಒಂದ್ ನಿಮಗೆ ಸತ್ರ ಓಟ್ ಹಾಕೋದು ಮಂಗಿನ ಮಕ್ಕಳ ಅಂದ್ರ ಇವ್ರವ್ರು ಯಾರು ನಮ್ಗೆ ಬರಂಗಿಲ್ಲ. ಆದ್ರೆ ನಾವು ಬಿಡೋ ಮಕ್ಕಳು ಅಲ್ಲ. ನೋಡ್ತಮ್ಮ, ಲಾಕ್ಡೌನ್ದಾಗ ಪೊಲೀಸ್ ಮಮ್ಮ ಕೊಂಡಿ ಕೊಂಡಿ ಕೆಲ್ಸದ ಅಪ್ಪ. ಆದ್ರ ನಾವು ಬರ್ಲ ಕದ್ದ ಮುಚ್ಚಿ ಹೋಗಿ ಇಳಿಸ್ಕೊಂಬಂದ ಮಕ್ಕಳು ನಾವು. ನಿಮ್ಮವ್ರು ನೀವೇನು ಸಾಧನೆ ಮಾಡ್ರಿ?
ಅಲ್ಲ, ಕುಂಡಿಗೆ ಮಾತ್ರ ಹೊಡೆದಿತ್ತಲ್ಲ ಆಟೆಯಾಗ, ಬೇರೆ ಹೊಡೆದಿಲ್ಲ.
ಅವ್ರ ಇಷ್ಟ ಬಂದಾಗ ಹೊಡಿತಾರ, ಅದನ್ನ ಕೇಳಕತ್ತಿ.
ಖಾರದ ಪುಡಿ ಹಾಕಿಲ್ಲ, ಖಾರದ ಪುಡಿ.
ಖಾರ ಪುಡಿ ಹಾಕಕ ನಾವೇನ ಮನುಷ್ಯರು ಕೊಟ್ಟೇವಿ, ಹತ್ತಿ ಕೊಟ್ಟಿವಿ.
ನೀ ಹಂದಿ ಹುಟ್ಟಿ ನೀನು,
ಹಾ ಹಾ, ಮಗಳ.
ನಿನ್ನ ಮಗಳ.
ಏ ಮಾಮ, ಒಂದ್ ಕೆಲಸ ಮಾಡು, ಲೈಟ್ ತಿರುಗಿ ಆ ಕಡೆ ಹಾಕಿಬಿಡ. ಇಲ್ಲ, ನನಗೆ ನನಗೆ ನನಗ ಅಂಜಿ ದೇವರನ್ನು ಕೊಟ್ಟು ಹೇಳ್ತೀನಿ ಹುಲಿಗೊಳ್ರ, ಈ ಊರಿಗೆ ಬಂದೇನೆ ಬಂದ ಒಟ್ಟ ನೀವು ಕಿರಚಿಕೊಳ್ಳೋರು.
ಹಾ
ಅನ್ನ ಕೂಗಿರ್ಬೇಕು, ಚಪ್ಪಾಳೆ ಇರ್ಬೇಕು, ಹಿಂಗ್ಯಾಕೆ ನೀವು ಸೈಲೆಂಟ್ ಕೂತಿ ರಾತ್ರಿ ಇವತ್ತು ನಮಗ?
ಏ ಮಾವ, ಹೊಡೆದ್ ಬಿಡ್ರಲ್ಲ ಪಾಪ ಮಗು ಏನ ಅಳ್ತೈತೆ, ಹೊಡೆದ್ ಬಿಡ್ರಲ್ಲ ಮಾವ.
ಇಲ್ಲ ಇಲ್ಲ, ಸಾವಿರ ಕಾರ್ಯಕ್ರಮ ಮಾಡಿ ನಾವು ಇಟ್ಟು ಸಂಪ್ ನಮಗೆ.
ಹಾ ಏ ನಮ್ ಸಾಸಲಟ್ಟಿ ಹುಡುಗರು ಮಗಳು ಬಟ್ಟ ಆಗರ್ತೀವಿ ಬಿಡ, ಹೊಡಿತಾರ ಚಪ್ಪಳ ಹೊಡೆದ್ರೆ ಗಪ್ಪ ನಿಂತ್ಕೊಂಡು ಕೇಳ.
ಏ ಮಾಮ, ನನಗೆ ಸಿಗಲ್ಲ
ಏ ಮಾವ ಜಾಲಿ ಜಾಲಿ ಎಬ್ಬಸಿ ಎಬ್ಬಸಿ ಮಾವ. ಹಾ ನೋಡ ಬಂತಲ್ಲ, ಇನ್ನೆಷ್ಟು ಬರ್ಬೇಕ?
ಮಾಮ. ಏ ಮಾಮ, ಏ ಹೇಮ ಮಾಸ್ತರ್, ನಾ ಹೊಯ್ಕೊಳಕತ್ತೀರಿ, ಅಲ್ಲೇ ಮಾತಾಡಕತ್ತೀರಿ ಕಸ ಪುಸಿ ಓ ಕಷ್ಟ ಸುಖ ಇಲ್ಲಿ ಬಾ, ಹೇಳವ್ರಿಗೆ ನೀನಾರ ಹೇಳ. ನಾ ಯಾವ ಟೈಪ್ದಲ್ಲಿ ಬರ್ತೀನಂತ ಹೇಳಿ ಮಾಮ.
ನೀ ಮೊದಲು ಡಿಸೈಡ್ ಮಾಡ್ಕೋ, ಹೆಣ್ಣು ಏನು ಗಂಡು.
ಒಂದ್ ಮಾತಾಡ, ಒಂದ್ ಗಂಡಸುರ್ಗತ್ತಾರ ಮಾತಾಡಿ, ಹೆಂಗಸುರ್ಗತ್ತಾರ ಮಾತಾಡ.
ನನಗ ಡೌಟ್ ಐತಿ ಮಾಮ, ನಾ ಏನಂತ ನಿನಗೇನ್ ಹೇಳ್ಬೇಕು ನಾನು?
ಅಲ್ಲ, ಸಾಪ್ ಸಾಪಾಟಿ ಕಂಪನಿ ಇದೆ.
ಹ್ಞೂ, ಅದೇ ಕಂಪ್ನಿ.
ಹಾ, ಆಮೇಲೆ ಬರ್ತೀಯಲ್ಲ, ಇನ್ನೊಂದ್ ಗೆಟಪ್ನ್ಯಾಗ ಬರ್ತಾನ ನೋಡಾಕ್ರಂತ ನೀವ.
ಬಾ ಒಲ್ಲೆ. ಆ ಇನ್ನೊಂದು ವಿಷಯ, ಗೆಟದಲ್ಲಿ ಬರ್ತೀನಿ ನಾ ಬರೋವರೆಗೆ ಯಾರಾದ್ರೂ ಒಬ್ಬರು ಎದ್ದು ಹೋದ್ರೆ ನಿಮ್ಮ ಮನೆ ದೇವ್ರ ನೀವು.
ನೀ ಬರ್ಲಿಲ್ಲ ಅಂದ್ರೆ ನಿನ್ನ ಮನೆ ದೇವ್ರಾನೆ.
ಏ ನಾ ಬರ್ತೀನಿ ಮನಿ ಕರಿತಿ
ಅವರು ಇಲ್ಲೇ ಇರ್ತಾರೆ, ಎಲ್ಲಿ ಹೋಗುದಿಲ್ಲ.
ಮಮ್ಮ. ಯಾನ್ ನೀವು ಹಿಂಗೆ ಕುಂತಾರ ಮೊಮ್ಮಗಳು ಚಪ್ಪಾಳೆ ಕುಡಿಯವ್ರು ಇವ್ರ.
ಸಾಕು, ಇಂಟ್ರೆಸ್ಟ್ ತಗೊಂಡ್ ಕಾರ್ಯಕ್ರಮ ನೋಡಾಕತ್ತಾರ.
ಅವ್ರು ಹೆಂಗ್ ಕೂತಾರ ನನಗ ಇಲ್ಲಿ ನನಗೇನ್ ಅನ್ಸಕತ್ತೆ ಗೊತ್ತಿಲ್ಲ.
ನೀ ಈ ಗೆಟಪ್ನ್ಯಾಗ ಬಂದ್ರೆ ಚಪ್ಪಾಳಿ ಹೊಡಂಗಿಲ್ಲ, ಇನ್ನೊಂದ್ ಗೆಟಪ್ನ್ಯಾಗ ಬರ್ತೀಯಲ್ಲ.
ಆ
ಹಾ, ಈಗ ಚಾಲೋ ಆತ ಅವಂಗ. ಇವಂಗ ಕುದುರೆ ಚೇಟ ಐತಿ, ಬೇಕಾದ್ರೆ ಮುಟ್ಟ ನೋಡು ಒಂದ್ಸಲ ಅವನ್ನ ಮುಟ್ಟ. ನಾ ಹೇಳಿನಿಲ್ಲ, ಅವ್ನ್ ಕುದುರೆ ಚೇಟ ಐತಿ, ಮುಟ್ಟ ಬೇಡ.
ಎಲ್ಲಿ ಮುಟ್ಟಿದ್ರು ಬರುತ್ತಂಗ?
ತಂಗಿ ಎಲ್ಲಾ ಕಡೆ ಮುಟ್ಟ ಕಡೆ ನಮ್ಮ ಇದ್ರ ಬಾಕ್ಸ್ ಮೇಲೆ ಕೈ ಇಡಕ್ ಹೋಗ್ಬೇಡ.
ಯಾಕ ಬಾಕ್ಸ್ ಹರಿದತನ?
ಇಲ್ಲ ಪೀಸ್ ಹರ್ಯಾವ
ಯಾವ ಬಾಕ್ಸ್?
ಬಾಕ್ಸ್ ಇದು ನಿಮ್ಮ ಅವನ ಹಾರ್ಟ್ ನೀ
ಇಲ್ಲಿ ಯಾವ ಬಾಕ್ಸ್? ಕಬ್ಬಿಣದ ಬಾಕ್ಸ್ ಆಗ ಮತ್ತೆ ರೊಟ್ಟಿ ಬಾಕ್ಸ್ ಇಟ್ಟಿ. ಎಲ್ಲದ ಬಾಕ್ಸ್?
ಮ್ಯಾಲ್ ಬಾ, ಮ್ಯಾಲ್ ಬಾ, ಕೆಳಗ ಏ ಕೆಳಗ್ ಬರಕ್ ಹೋಗ್ಬೇಡ.
ಹಾ, ಬಗ್ಗ ಬಗ್ಗ.
ಏ ನಿಮ್ಮ ಅವನ ಹೇಳಿದ್ದು ಇಲ್ಲಿಂದ ಮ್ಯಾಲ್ ಬಾ.
ಓ,
ಏ ಮ್ಯಾಲ್ ಹೋಗಬೇಡ, ಇಲ್ಲಿ ಬಾ.
ಮಾವ ಎಲ್ಲಾಗ್ಲಿ ಮಾವ, ನಮ್ಮ ಮಗಳು ಡಿಸೈಡ್ ಮಾಡ್ತಾರೆ. ಎಲ್ಲಾಗ್ಲಿ ಮಾವ ನನ್ನ
ಇಲ್ಲಿಡ
ಕೆಳಗಂತ.
Super king Virat Kohli 6 ಹೊಡೆದಂಗ ಮಾಡ್ತೀಯ ನಿಮ್ಮ ಮೌನ.
ಹೌದಾ? ನಾನು ವಿರಾಟ್ ಕೊಹ್ಲಿ ಫ್ಯಾನ್ ಅದನ್ನ, ಅದಕ್ಕೆ ವಿರಾಟ್ ಕೊಹ್ಲಿ ಫ್ಯಾನ.
ಯಾರ ನಿಂದು ತಾಯಿ ಗುಣ ಇಂದು ನೀ ಬಿಡಕ್ ನಿನಗೇನಾಗತೈತಿ? ಅವಂಗ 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 ಸಾಕಾಗೈತಿ, ಅವ ಸಾಕಾಗಿ ಕೂತ್ ಬಿಟ್ಟ ತಿಳ್ಕೊಂಡ
ಅಲ್ಲ, ನಿನ್ ಟಗರ ಸುಮ್ನೆ ಕುಂತೈತಿ, ಚಪ್ಪಲಿ ಹೊಡೆದ ನಕ್ಕೋ ತಾಯಿ, ನಗತಾನ ನಗತಾನ.
ಎಲ್ಲಿ ಕೇಳ್ತಂಗಿ
ಹಾ
ಟಗರ ಸೈಲೆಂಟ್ ಆಗಿರುತ್ತ, ವೈಲೆಂಟ್ ಮಾಡ್ರಿ
ಹಾ, ಆಮೇಲೆ ಹಾ,
ಒಂದ ಹೊಡಿತ. ಅದ್ ಎಷ್ಟು ಸೈಲೆಂಟ್ ಆಗಿ ಹೋದ್ರೆ ವೈಲೆಂಟ್ ಆಗೈತಿ.
ಇಲ್ಲಿ ಕೇಳ, ನಿಮ್ ಕಡೆ ಇರೋದು ಒಂದು ಟಗರ, ನಮ್ ಕಡೆ 10 ಟಗರ ಅದ ನೋಡಿ ಹೆಂಗವ.
ಏನ ನಾ ಅಂದಕಿನ ಮುಂದೆ ಬಿಟ್ಟಿಲ್ಲ ಹರದ ಕಳಿಸಿನ ದಿಮ್ಮ, ಹರ್ಕೊಂಡೈತಿ ಹೊರಿ ಮುಗುದಾನ, ಎಲ್ಲಾರ ಹೋಗಿರ ಜೋಪಾನ, ಕೈಯಾಗ ಸಿಕ್ಕರ ಮುಂದೇನಾಗ
ಏ ಮಾವ, ಹಾ ಹಾ, ನಮ್ಮ ಮಗಳದ ಅವ್ರ ಮುಂದೆ ನಂಗೆಲ್ಲ ಮಾತಾಡಬೇಡ, ನಡಿ ಮನೆಗ.
ನಾ ಮನೆ ಬಂದಿಲ್ಲ ಇಲ್ಲಿ.
ಅರ್ವಿ
ಅವ್ವ ನಂದ ಪೆಟ್ಟೈತನ.
ಇಲ್ಲಿ ಕೇಳ, ಈಗ ಇದು ಅರಿವಿ ಬೇಡ, ಚಂದಿಲ್ಲ. ಕತ್ರಿನ ಕೈ ಬಂದಳಂತ ಅವಳು ನಿನ್ಗೆ ಅರಿವಿ ಕೊಟ್ಟು ಕಳ್ಸೋಳ ನನಗ ಕೈಲಿ.
ಓಕೆ, ಹಾ
ನಾ ಬೆಂಗಳೂರಿಂದ ಬಂದನಲ್ಲ, ಫ್ಲೈಟ್ ಆಗ ನಿಂಗೆ ಅರಿವಿ ಕೊಟ್ಟಳ, ಅದ್ ಚಂದ ಐತೆ, ಅದ್ ಹಾಕು ಬಾ.
ಓಕೆ
ಓಕೆ, ಮತ್ತೊಂದು ಗೆಟಪ್ ಅಲ್ಲಿ ಹಾಗೆ ನಮ್ಮ ಸತೀಶ್ ರಾಯ್ಬಾಗ್ನವ್ರಿಗೆ ಒಂದು ಎರಡು ಮಾತುಗಳನ್ನ ಆಡ್ತೀನಿ.
ಓಕೆ.
ಯಾಕಂದ್ರ ಬಡ ಕುಟುಂಬದಲ್ಲಿ ಹುಟ್ಟಿ ಕೂಲಿ ಕೆಲಸವನ್ನ ಮಾಡ್ಕೋತಾ ಇವತ್ತು ನಮ್ಮ ಕರ್ನಾಟಕದ ಹೆಮ್ಮೆಯ ವಾಹಿನಿ ಜೀ ಕನ್ನಡ ವಾಹಿನಿಯೊಳಗ ಹಾಗೆ ಕಲರ್ಸ್ ಕನ್ನಡ ವಾಹಿನಿಯೊಳಗ comedy khiladigalu ಶ್ವೇತಾ ಚಂಗಪ್ಪರ ಟೀಮ್ ಒಳಗ ಹೋಗಿ ಜಡ್ಜಸ್ಗಳ ಮನೆ ಗೆದ್ದು ಇವತ್ತು ಕರ್ನಾಟಕದ ತುಂಬಾ ಅಂತಲ್ಲ, ಆ ಮಹಾರಾಷ್ಟ್ರ ಮತ್ತೆ ತಮಿಳುನಾಡು ಹಾಗೆ ಆಂಧ್ರ ಪ್ರದೇಶ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಇವತ್ತು ಅವರದೇ ಆದಂತ ಛಾಪು ಮೂಡಿಸಿದ್ದಾರೆ. ನಮ್ಮ ರಾಯಬಾಗದ ಕೀರ್ತಿ ಪತಾಕೆಯನ್ನು ಇವತ್ತು ಎಲ್ಲ ಕಡೆ ಬೆಳಗಿಸ್ತಾ ಇದ್ದಾರೆ. ನಮ್ಮ ಸತೀಶ್ ರಾಯಬಾಗ್ನವರು ಎಲ್ಲ ಇನ್ನೊಂದು ಹಲವಾರು ಉನ್ನತ ಮಟ್ಟದ ವಾಹಿನಿಗಳಲ್ಲಿ ಇನ್ನಷ್ಟು ವೇದಿಕೆಗಳು ಸಿಗ್ಲಿ ಅಂತ ನಮ್ಮೆಲ್ಲ ಸಾಸಲಟ್ಟಿ ಜನರ ಮುಂದೆ ಹಾಗೆ ಆ ಬಸವೇಶ್ವರ ಸ್ವಾಮಿಯ ಮುಂದೆ ಪ್ರಾರ್ಥಿಸ್ಕೊಳ್ತಾ ಬರ್ಲಿ ನಮ್ಮ ಸತೀಶ್ ರಾಯಬಾಬು ರಂಗಪ್ಪನವ್ರಿಗೆ ಜೋರ ಚಪ್ಪಾಳೆ.
Thank you, thank you so much. ಸ್ನೇಹಿತರೆ, ಇಲ್ಲಿವರೆಗೂ ಮಾಡಿದ ಜಸ್ಟ್ ತಮಾಷೆ, ಏನೇ ಮಾಡಿ ತಪ್ಪು ತಿಳ್ಕೊಬೇಡ್ರಿ. ಬಟ್ ಇನ್ನೊಂದೇನು ಮನುಷ್ಯಗೆ ಬೇಜಾರಾಗತೈತಿ, ನೀವು ಬಂದಾಗ ಕಲಾವಿದರಿಗೆ ಒಂದ್ಸಲ ಜೋರಾದ ಚಪ್ಪಾಳೆಗಳು ಒಂದು ಕೂಗನ್ನು ನೀವು ಕೊಟ್ರಂದ್ರ ನಮ್ಮ ಬಾಳ ಹೆಮ್ಮೆ ಆಕತಿ.
ಖಂಡಿತ ಖಂಡಿತ ಹೊಡಿತಾ ನೋಡಿ ಕೇಳಿಸ್ಕೊ.
ಓಕೆ, ಹಾ, ಇದು ಬೇಕು ನನಗ ಮಾಮ. ಇನ್ನೊಂದು 10 ನಿಮಿಷ ಅಲ್ಲ, ಇಬ್ರು ಮಂದಿ ಡ್ಯಾನ್ಸರ್ಗಳು ಬರ್ತಾರಲ್ಲ, ಅವ್ರ ಆದ್ಮೇಲೆ ನಾನ ಬರ್ತೀನಿ. ನಾ ಬರೋರ್ಗೆ ಯಾರು ಏ ಟಗರ್ ನೀ ಎಲ್ಲಿ ಹೋದ್ರೆ ಬಿಡಂಗಿಲ್ಲ. ಏ ಆ ಟಗರ್ ನಂಬರ್ ನಂಗೆ ಬೇಕ್ರು, ಎಲ್ಲಿ ಹೋದ್ರೆ ಬಿಡಂಗಿಲ್ಲ. ನೀವು ಕುಂದಿರ್ಬೇಕ. ಇಡೀ ನಮ್ಮ ಎಷ್ಟು ಜನ ಇದ್ರೆ ಅಟ್ಟು ಇಲ್ಲ ಕುಂದಿರ್ಬೇಕಂತ ಹೇಳ್ತಾ thank you so much, ಧನ್ಯವಾದಗಳು.
ಆ ಟಗರ್ ತಗೊಂಡಾಗ ಏನ್ ಮಾಡ್ತೀನಿ ನೀನು? ಏನ?
ಮೊಟ್ಟೆ ಇಡ್ತೀನಿ.